Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಏಪ್ರಿಲ್ 5, 2025ರಂದು ನಡೆದಂತಹ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯ ಕನ್ನಡ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ಹಾಗೆ ಇದರ ಮುಂದಿನ ವಿಡಿಯೋದಲ್ಲಿ ಇನ್ನೂ ಉಳಿದ ವಿಷಯಗಳ ಕೀ ಉತ್ತರಗಳನ್ನ ನೋಡೋಣ. ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಓಕೆ, ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ, ಇವರು ಭಾರತ ರತ್ನ ಪಡೆದ ಹೆಮ್ಮೆಯ ಕನ್ನಡಿಗರು ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ, ಆಪ್ಷನ್ ಬಿ ಯಲ್ಲಿರುವಂತಹ ಸರ್ ಎಂ ವಿಶ್ವೇಶ್ವರಯ್ಯ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡಿ ಇಲ್ಲಿ, ರಾಷ್ಟ್ರಕವಿ ಬಿರುದು ಪಡೆದ ಮೊದಲಿಗರು ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಂ ಗೋವಿಂದ ಪೈ ಅನ್ನುವಂಥದ್ದು, ಎಂ ಗೋವಿಂದ ಪೈ ಅನ್ನುವಂಥದ್ದು. ಓಕೆ, ಹಾಗಾದರೆ ಮತ್ತೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ ಏನಪ್ಪ ಅಂತಂದರೆ, ಸದ್ಗುಣ ಪದವನ್ನು ಬಿಡಿಸ ಬರೆದಾಗ, ಸದ್ಗುಣ ಪದವನ್ನು ಬಿಡಿಸಿ ಬರೆದಾಗ ಅಂತಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಅನ್ನುವಂಥದ್ದು. ಓಕೆ, ಆನಂತರ ನಾನು ಈಗ ಈ ಬಿಡಿಸುವಂತಹ ಕ್ವಶನ್ ಪೇಪರ್ ಅಂದರೆ ವರ್ಷನ್ ಕೋಡ್ ಏನಿದೆಪ್ಪ ಅಂತಂದರೆ ವರ್ಷನ್ ಡಿ ಇದೆ. ಓಕೆ, ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಓಕೆ, ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳು ಸೇಮ್ ಇರ್ತಾವೆ. ಓಕೆ, ಆದರೆ ಏನಾಗಿರ್ತಾವಪ್ಪ ಅಂತಂದರೆ ಬೇರೆ ಬೇರೆ ವರ್ಷನ್ಗಳಲ್ಲಿ ಪ್ರಶ್ನೆಗಳು ಹಿಂದು ಮುಂದಾಗಿ ಬಂದಿರ್ತಾವೆ. ಓಕೆ, ಮಕ್ಕಳು ಕಾಪಿ ಮಾಡಬಾರ್ದು ಅಂತೇಳಿ ಪ್ರಶ್ನೆಗಳನ್ನ ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈಗ ನಾನು ಏನು ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ದೀನಿ, ಸೊ ಈ ಉತ್ತರಗಳನ್ನ ನೀವು ನಿಮ್ಮ ಉತ್ತರಗಳನ್ನು ಕಂಡುಕೊಳ್ಳಲು ಸಹ ಏನು ಮಾಡ್ಬೋದು, ಬಳಸ್ಬೋದು. ಓಕೆ, ಸೊ ಹಾಗಾದರೆ ನೆಕ್ಸ್ಟು ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ನಾವೀಗ. ಓಕೆ, ಸೊ ಇಲ್ಲಿ ಏನಿದೆಪ್ಪ ಅಂತಂದರೆ, ವರ್ಗೀಯ ವ್ಯಂಜನಗಳ ಐದನೆಯ ಅಕ್ಷರವನ್ನು ಹೀಗೆಂದು ಕರೆಯುತ್ತಾರೆ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅನುನಾಸಿಕ ಎಂದು. ಓಕೆ, ಹಾಗೆ ಐದನೇ ಪ್ರಶ್ನೆಯನ್ನು ನೋಡಿ, ಈ ಕೆಳಗೆ ನೀಡಿರುವ ವಾಕ್ಯದಲ್ಲಿ ತಪ್ಪಾಗಿರುವ ಪದವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಅಲ್ಲಿರುವಂತಹ ಒಂದು ಪದ ಆಗಿದೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಆರನೆಯ ಪ್ರಶ್ನೆಯನ್ನು ನೋಡೋಣ ಈಗ. ಓಕೆ, ಸೊ ಆರನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಹೊಸಬನು ಪದದ ಸ್ತ್ರೀಲಿಂಗ ರೂಪ ಅಂತ ಕೇಳಿದ್ದಾರೆ. ಓಕೆ, ಆಪ್ಷನ್ಗಳು ಏನಿದೆಪ್ಪ ಅಂತಂದರೆ ಹೊಸಬಳು, ಹೊಸಬರು, ಹೊಸತನ, ಹೊಸ ಬಾಳು ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1ರಲ್ಲಿರುವಂತಹ ಹೊಸಬಳು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡಿ, ರಾಮನಾಥ ಎಂಬ ಅಂಕಿತನಾಮ ಇವರದು ಅಂತ ಕೇಳಿದರೆ ಆಪ್ಷನ್ಸ್ ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ, ಚನ್ನಬಸವಣ್ಣ, ಮಡಿವಾಳ ಮಾಚಯ್ಯ ಅಂತಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಅಲ್ಲಿರುವಂತಹ ಜೇಡರ ದಾಸಿಮಯ್ಯ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡಿ. ಏನಿದೆಪ್ಪ ಅಂತಂದರೆ ಎಂಟನೇ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಇದೆ. ಸೊ ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದಪ್ಪ ಅಂತಂದರೆ ಆಪ್ಷನ್ 4ನಲ್ಲಿರುವಂತಹ GS Shivarudrappa ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡಿ. ಕರ್ನಾಟಕ ಸಂಗೀತ ಪಿತಾಮಹ ಎಂದು ಇವರನ್ನು ಕರೆಯುವರು. ಆಪ್ಷನ್ಗಳು ಕನಕದಾಸರು, ಕುಮಾರವ್ಯಾಸ, ಪುರಂದರದಾಸರು, ನರಹರಿ ತೀರ್ಥರು ಅಂತ ಇದೆ. ಓಕೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ಪುರಂದರದಾಸರು ಅನ್ನುವಂಥದ್ದು. ನೆಕ್ಸ್ಟ್ 10ನೇ ಪ್ರಶ್ನೆಯನ್ನು ನೋಡೋಣ. 10ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು. ಓಕೆ, ಈ ಪದ್ಯವನ್ನು ಬರೆದ ಕವಿ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಆಲೂರು ವೆಂಕಟರಾಯ, BM Srikantaiah, Huilgol ನಾರಾಯಣರಾಯರು, DS Karki ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ಹುಯಿಲಗೋಳ ನಾರಾಯಣ ರಾಯರು ಅನ್ನುವಂಥದ್ದು. ನೆಕ್ಸ್ಟ್ 10ನೇ ಪ್ರಶ್ನೆ ಆಯ್ತು. ಈಗ 11ನೇ ಪ್ರಶ್ನೆಯನ್ನು ನೋಡೋಣ ಈಗ. ಓಕೆ, ಸೊ ಈ 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೊದಲಿಗೆ ಪ್ರಶ್ನೆ ಓದೋಣ. ಮೈದೋರು ಪದವು ಈ ಸಂಧಿಯಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಆದೇಶ ಸಂಧಿ, ಆಗಮ ಸಂಧಿ, ಲೋಪ ಸಂಧಿ, ಗುಣಸಂಧಿ ಅಂತ ಇದೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಅಲ್ಲಿರುವಂತಹ ಆದೇಶ ಸಂಧಿ. ಓಕೆ, ನೆಕ್ಸ್ಟ್ ಹಾಗೆ 12ನೇ ಪ್ರಶ್ನೆಯನ್ನು ಸಹ ನೋಡೋಣ. ಏನಿದೆಯಪ್ಪ 12ನೇ ಪ್ರಶ್ನೆ ಅಂತಂದರೆ, ಮೃಗ ಪದದ ತದ್ಭವ ರೂಪ ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಮೊಗ, ಮಿಗ, ಮುಗ, ಮಗ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಅಲ್ಲಿರುವಂತಹ ಮಿಗ. ನೆಕ್ಸ್ಟ್ 13ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಯಪ್ಪ ಅಂತಂದರೆ, ನೋಡು ಪದದ ಸಂಭಾವನಾರ್ಥಕ ರೂಪ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಆಪ್ಷನ್ 1 ನೋಡಲಿ, ನೋಡನು, ನೋಡಿಯಾನು, ನೋಡಬೇಡ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ನೋಡಿಯಾನು ಅನ್ನುವಂಥದ್ದು. ನೆಕ್ಸ್ಟ್ 14ನೇ ಪ್ರಶ್ನೆಯನ್ನು ನೋಡೋಣ. ಅರು, ಅಂದಿರು, ಗಳು ಇವು ಅಂತ ಕೇಳಿದರೆ ಆಪ್ಷನ್ಗಳು ಬಹುವಚನ ಪ್ರತ್ಯಯಗಳು, ಲಿಂಗ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳು, ಕಾಲಸೂಚಕ ಪ್ರತ್ಯಯಗಳು ಅಂತಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1ನಲ್ಲಿರುವಂತಹ ಬಹುವಚನ ಪ್ರತ್ಯಯಗಳು.
ಹಾಗೆ 15ನೇ ಪ್ರಶ್ನೆಯನ್ನು ಸಹ ನೋಡೋಣ. ಏನಿದೆಪ್ಪ ಅಂತಂದರೆ ಮೈಯೆಲ್ಲ ಕಣ್ಣಾಗು ಈ ನುಡಿಗಟ್ಟಿನ ತಾತ್ಪರ್ಯ ಅಂತ ಕೇಳಿದ್ದಾರೆ. ಅಂದರೆ ಈ ನುಡಿಗಟ್ಟಿನ ಅರ್ಥವನ್ನು ಕೇಳಿದ್ದಾರೆ. ದೇಹದಲ್ಲಿ ಎಲ್ಲ ಕಣ್ಣೇ, ತುಂಬ ಜಾಗರೂಕನಾಗಿರು, ಅಸೂಯೆ ಪಡದಿರು, ಕಣ್ಣು ನೋಡಿ ತಿಳಿ ಅಂತ ಇದೆ. ಸೊ ಈ ಒಂದು ಏನು ನುಡಿಗಟ್ಟಿನ ಅರ್ಥ ಅಂದರೆ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ 2ರಲ್ಲಿರುವಂತಹ ತುಂಬ ಜಾಗರೂಕನಾಗಿರು. ಹಾಗೆ 16ನೇ ಪ್ರಶ್ನೆಯನ್ನು ನೋಡೋಣ. ನಾರಿವಾಳ ಪದದ ಸಮಾನಾರ್ಥಕ ಪದವಿದು ಅಂತ ಕೇಳಿದರೆ, ನಾರಿವಾಳ ಅಂದರೆ ಏನು ಅಂತ ಕೇಳಿದರೆ ಆಪ್ಷನ್ನು ತೆಂಗು, ಆಮೇಲೆ ಮಾವು, ಆಮೇಲೆ ಮೂರನೇ ಆಪ್ಷನ್ನು ವೀಳ್ಯದ ಎಲೆ, ಆಮೇಲೆ ಅಡಿಕೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಅಲ್ಲಿರುವಂತಹ ಏನು ತೆಂಗು ಅನ್ನುವಂಥದ್ದು. ಓಕೆ, ಹಾಗೆ 17ನೇ ಪ್ರಶ್ನೆಯನ್ನು ನೋಡೋಣ. ತೃತೀಯ ವಿಭಕ್ತಿ ಪ್ರತ್ಯಯದ ಕಾರಣಾರ್ಥ ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಕರ್ಮಾರ್ಥ, ಸಂಪ್ರದಾನ, ಅಪಾದಾನ, ಕರಣಾರ್ಥ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4ನಲ್ಲಿರುವಂತಹ ಕರಣಾರ್ಥ ಅನ್ನುವಂಥದ್ದು. ಹಾಗೆ 18ನೇ ಪ್ರಶ್ನೆಯನ್ನು ನೋಡ್ರಿ. ಸಜ್ಜನ ಪದದ ವಿರುದ್ಧಾರ್ಥಕ ಪದವಿದು ಅಂತ ಕೇಳಿದ್ದಾರೆ. ಓಕೆ, ಸಜ್ಜನ ಪದದ ವಿರುದ್ಧಾರ್ಥಕ ಪದವಿದು ಯಾವುದಪ್ಪ ಅಂತಂದರೆ ಮಜ್ಜನ, ಸುಜನ, ಸತಜನ, ದುರ್ಜನ ಅಂತಿದೆ. ಸೊ ಹಾಗಾದರೆ ಸಜ್ಜನ ಪದದ ಸರಿಯಾದ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂದರೆ ಆಪ್ಷನ್ 4ರಲ್ಲಿರುವಂತಹ ದುರ್ಜನ ಅನ್ನುವಂಥದ್ದು. ಹಾಗೆ 19ನೇ ಪ್ರಶ್ನೆಯನ್ನು ನೋಡ್ರಿ. ತಾಯಿ ಕಲಿಸಿದ ಬುದ್ಧಿ ಅಂದರೆ ಏನು ಅಂತ ಕೇಳಿದರೆ ಅದರ ಮುಂದಿಂದು ನೀವು ಫಿಲ್ ಇನ್ the blank ಮಾಡಬೇಕು ಬಿಟ್ಟ ಸ್ಥಳವನ್ನು. ಮದುವೆ ತನಕ, ಸಾಯುವ ತನಕ, ಶಾಲೆಯ ತನಕ, ಮನೆಯ ತನಕ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಸಾಯುವ ತನಕ ಅಂಥೇಳಿ. ಓಕೆ, ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ. ಹಾಗೆ 20ನೇ ಪ್ರಶ್ನೆಯನ್ನು ನೋಡ್ರಿ. ನೂಕು ನುಗ್ಗಲು ಈ ಪದವು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅವ್ಯಯ, ಅನುಕರಣಾವ್ಯಯ, ದ್ವಿರುಕ್ತಿ, ಜೋಡು ನುಡಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3ರಲ್ಲಿರುವಂತಹ ದ್ವಿರುಕ್ತಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗುವುದಕ್ಕಿಂತ ಮೊದಲು ಇಲ್ಲೊಂದು ನಮ್ಮ ವಾಟ್ಸಪ್ ಚಾನಲ್ನ ಏನು ವಾಟ್ಸಪ್ ನಂಬರನ್ನು ಬರೆದಿದ್ದೇನೆ. ಓಕೆ, ಸೊ ಹಾಗಾದರೆ ಇವತ್ತಂತೂ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆ ಮುಗೀತು. ಇದರ ನಂತರ ಬರುವಂಥದ್ದು ಯಾವುದಪ್ಪ ಅಂದರೆ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆ ಅಥವಾ ಮೈನಾರಿಟಿ ಸ್ಕೂಲ್ಗಳ ಏನು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಬರ್ತದೆ. ಓಕೆ, ಸೊ ಆ ಎಂಟ್ರೆನ್ಸ್ ಎಕ್ಸಾಮನ್ನು ಯಾರ್ಯಾರೆಲ್ಲ ಬರಿತಿದ್ದಾರೆ ನೋಡ್ರಿ. ಸೊ ಅವರಿಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ವಿತ್ ಆನ್ಸರ್ ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ವಾಟ್ಸಪ್ ಮುಖಾಂತರ ಈ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳ PDF send ಮಾಡ್ತೇವೆ. ಓಕೆ, ಹಾಗಾದರೆ ಈಗ 21ನೇ ಪ್ರಶ್ನೆಯನ್ನು ನೋಡೋಣ.
ಏನಿದೆಪ್ಪ ಅಂದರೆ 21ನೇ ಪ್ರಶ್ನೆ, ರೈತನು ತನ್ನ ತೋಟದಲ್ಲಿ, ಒಂದು ನಿಮಿಷ, ರೈತನು ತನ್ನ ತೋಟದಲ್ಲಿ, ಓಕೆ ಇದೊಂದು ಪ್ಯಾರಾವನ್ನು ಕೊಟ್ಟಿದ್ದಾರೆ ಅವರು. ಓಕೆ, ಸೊ 20ನೇ ಪ್ರಶ್ನೆ ಆಯ್ತು. ಈಗ 20ನೇ ಪ್ರಶ್ನೆ ಆಯಿತು. 21ನೇ ಪ್ರಶ್ನೆಯಿಂದ ಹೇಗಿದೆ ಅಂತಂದರೆ ಇಲ್ಲಿ ಒಂದು ಪ್ಯಾರಾವನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಇದನ್ನು ನೀವು ಓದಬೇಕು. ಓಕೆ, ಇದರ ಸಂಬಂಧಪಟ್ಟಂಥ ಪ್ರಶ್ನೆಗಳು ನಿಮಗೆ ಮುಂದೆ ಸಿಗ್ತಾವೆ. ಓಕೆ, ಸೊ ಇಲ್ಲಿ ನಾನು ಈ ಒಂದು ಪ್ಯಾರಾವನ್ನು ಓದೋದಿಲ್ಲ, ಟೈಮ್ ಭಾಳ ಆಗ್ತದೆ, ಡೈರೆಕ್ಟಾಗಿ ನಾನು ಆನ್ಸರ್ಗಳನ್ನ ಹೇಳ್ತೀನಿ. ಓಕೆ, ಸೊ ಹಾಗಾದರೆ 21ನೇ ಪ್ರಶ್ನೆ ಏನಿದೆಪ್ಪ ಅಂದರೆ ಇಲ್ಲಿ ನೋಡಿ, ಈ ಗದ್ಯ ಭಾಗದಲ್ಲಿ ಸಂತೋಷವನ್ನು ಇದಕ್ಕೆ ಹೋಲಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ 3ನಲ್ಲಿರುವಂತಹ ಬೀಗಕ್ಕೆ ಅನ್ನುವಂಥದ್ದು. ಓಕೆ, ಸಾರಿ, ಆಪ್ಷನ್ 2 ಅಂತ ಮಾರ್ಕ್ ಮಾಡಿದೆ ನಾನಿಲ್ಲಿ. ಇಲ್ಲಿ ಆಪ್ಷನ್ 3ರಲ್ಲಿರುವಂತಹ ಬೀಗದ ಕೈಗೆ ಅನ್ನುವಂಥದ್ದು. ಓಕೆ, ಹಾಗಾದರೆ ನೆಕ್ಸ್ಟ್ 22ನೇ ಪ್ರಶ್ನೆಯನ್ನು ನೋಡೋಣ. ಈಗ ಏನಿದೆಯಪ್ಪ 22ನೇ ಪ್ರಶ್ನೆ ಅಂತಂದರೆ, ಚೆನ್ನಾಗಿ ಬೆಳೆದ ಬದನೆಕಾಯಿಯನ್ನು ಕಂಡು ರೈತನಿಗೆ ಆದದ್ದು ಅಂತ ಕೇಳಿದ್ದಾರೆ. ಸೊ ಅವನಿಗೆ ಏನಾಯಿತು ಅಂತ ಕೇಳಿದ್ದಾರೆ. Option A Santhosh, option 2 ಸಮಾಧಾನ ಅಂತಿದೆ. ಆನಂತರ ಇಲ್ಲಿ ಆಪ್ಷನ್ 3 ನೋಡೋಣ. ಈಗ ಆಪ್ಷನ್ 3 ದುಃಖ ಅನ್ನುವಂಥದ್ದಿದೆ, ಹಾಗೆ ಉತ್ಸಾಹ ಅನ್ನುವಂಥದ್ದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ದುಃಖ ಅನ್ನುವಂಥದ್ದು. ಓಕೆ, ಹಾಗೆ 23ನೇ ಪ್ರಶ್ನೆಯನ್ನು ನೋಡೋಣ. 23ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ರೈತನು ತನ್ನ ತೋಟದಲ್ಲಿ ಈ ತರಕಾರಿಯನ್ನು ಬೆಳೆಯುತ್ತಿದ್ದನು ಅಂತಿದೆ. ಓಕೆ, ಸೊ ಅವನು ಯಾವ ತರಕಾರಿಯನ್ನು ಬೆಳೀತಿದ್ದ ಅಂತ ನೋಡೋಣ. ಈಗ ಆಪ್ಷನ್ಗಳು ಹೀರೆಕಾಯಿ, ಕುಂಬಳಕಾಯಿ, ಬದನೆಕಾಯಿ, ಬೆಂಡೆಕಾಯಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ 3ಯಲ್ಲಿರುವಂತಹ ಬದನೆಕಾಯಿ. ಓಕೆ, 24ನೇ ಪ್ರಶ್ನೆಯನ್ನು ನೋಡೋಣ. ರೈತನು ದುಃಖದಲ್ಲಿ ಕುಳಿತಿರಲು ಕಾರಣ ಕೇಳಿದ್ದಾರೆ. ಆಪ್ಷನ್ಗಳು ಬೆಳೆ ಹಾಳಾಯಿತೆಂದು, ಮಳೆ ಬರಲಿಲ್ಲವೆಂದು, ಬದನೆಕಾಯಿ ಕೆಟ್ಟಿದೆ ಎಂದು, ಬದನೆಕಾಯಿ ಕೆಟ್ಟಿಲ್ಲ ಎಂದು. ಓಕೆ, ಸೊ ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4ರಲ್ಲಿ ಇರುವಂತಹ ಬದನೆಕಾಯಿ ಕೆಟ್ಟಿಲ್ಲ ಎಂದು ಅನ್ನುವಂಥದ್ದು. ಓಕೆ, ಹಾಗಾದರೆ 25ನೇ ಪ್ರಶ್ನೆಯನ್ನು ನೋಡೋಣ. ಈಗ ಕೆಟ್ಟಿರುವ ಬದನೆಕಾಯಿಗಳನ್ನು ರೈತ ಹಾಕುತ್ತಿದ್ದದ್ದು ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗಳಿಗೆ ನೋಡೋಣ, ಆಪ್ಷನ್ಗಳನ್ನ ನೋಡೋಣ. ಹಂದಿಗಳಿಗೆ, ದನಗಳಿಗೆ, ಇಲಿಗಳಿಗೆ, ಮಕ್ಕಳಿಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1ನಲ್ಲಿರುವಂತಹ ಹಂದಿಗಳಿಗೆ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಇಲ್ಲಿವರೆಗೂ ನಾವು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಕೀ ಉತ್ತರಗಳನ್ನ ನೋಡಿದ್ವಿ. ಓಕೆ, ಸೊ ಇವು ನಾವು ಹೇಳಿರುವಂತಹ ಕೀ ಉತ್ತರಗಳಾಗಿರ್ತವೆ, ಅಫಿಷಿಯಲ್ ಕೀ ಉತ್ತರ ಅಲ್ಲ, ಅಂದರೆ ಇಲಾಖೆಯಿಂದ ಬಿಡುಗಡೆ ಮಾಡಿದಂತಹ ಕೀ ಉತ್ತರ ಅಲ್ಲ. ಓಕೆ, ಸೊ ಇದರಲ್ಲಿ ಆ್ಯಕ್ಚುಲಿ ಎಲ್ಲವೂ ಕರೆಕ್ಟೇ ಇರ್ತವೆ, ಆದರೂ ಎಲ್ಲೋ ಒಂದು ಅಥವಾ ಎರಡು ತಪ್ಪಾಗಿರ್ಬೋದು. ಓಕೆ, ಸೊ ಹಾಗಾದರೆ ಅವೇನಾದರೂ ತಪ್ಪಾಗಿದ್ದರೆ ನಾವು ಮುಂದಿನ ವಿಡಿಯೋದಲ್ಲಿ ಸರಿಯಾದ ಉತ್ತರವನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗೋಣ. ಜೈ ಹಿಂದ್.